ಕುಡಿಯುವ ನೀರಿನ ಸಮಸ್ಯೆ ನೀಗಿಸುವಂತೆ ಕೆಕೆಪಾಳ್ಯ ಗ್ರಾಮಸ್ಥರ ಒತ್ತಾಯ. ಶಿರಾ ತಾಲೂಕಿನ ಚಂಗಾವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆಕೆಪಾಳ್ಯ ಗ್ರಾಮದಲ್ಲಿ ಹಲವಾರು ತಿಂಗಳುಗಳಿಂದ ಗ್ರಾಮಕ್ಕೆ ಕುಡಿಯುವ ನೀರು ಸಮರ್ಪಕವಾಗಿ ಪೂರೈಕೆಯಾಗುತ್ತಿಲ್ಲ. ಗ್ರಾಮಕ್ಕೆ ಕುಡಿಯುವ ನೀರು ಸರಬರಾಜು ಮಾಡಲು ಎರಡು ಬೋರ್ ಹಾಗೂ ಓವರ್ ಹೆಡ್ ಟ್ಯಾಂಕ್ ಇದ್ದರೂ ಗೇಟ್ ವಾಲ್ಗಳನ್ನು ಅಳವಡಿಸದ ಕಾರಣ ನೀರು ಗ್ರಾಮಕ್ಕೆ ಸರಿಯಾಗಿ ಸರಬರಾಜು ಆಗುತ್ತಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಕುಡಿಯುವ ನೀರಿಗಾಗಿ ರೈತರ ಜಮೀನಿಗೆ ಹೋಗುವಂತಹ ಸ್ಥಿತಿ ಇದ್ದು, ಈ ಬಗ್ಗೆ ಗ್ರಾಮ ಪಂಚಾಯಿತಿ ಹಾಗೂ ತಾಲೂಕ್ ಪಂಚಾಯಿತಿ ಅಧಿಕಾರಿಗಳ ಗಮನಕ್ಕೆ ತಂದಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ. ಕಾರ್ಯನಿರ್ವಹಣಾ ಅಧಿಕಾರಿಗಳು ತಕ್ಷಣ ಇತ್ತ ಕಡೆ ಗಮನ ಹರಿಸಿ ಕುಡಿಯುವ ನೀರಿನ ಸಮಸ್ಯೆಯನ್ನು ನೀಗಿಸುವಂತೆ ಕೆಂಚೇಗೌಡ, ಶಿವಣ್ಣ, ಸತೀಶ್, ರವಿ, ಅಪ್ಪಣ್ಣ, ನಾಗರಾಜು, ವಿಜಯಮ್ಮ, ಸಣ್ಣಮ್ಮ, ಭಾಗ್ಯಮ್ಮ, ರೇಣುಕಮ್ಮ, ಶಿವಮ್ಮ, ಗಂಗಮ್ಮ, ಸಾವಿತ್ರಮ್ಮ ಮತ್ತು ಸಿದ್ದಣ್ಣ ಸೇರಿದಂತೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಕೆ ಕೆ ಪಾಳ್ಯದಲ್ಲಿ ಈ ಒಂದು ನೀರಿನ ಒಂದು ಪ್ರಾಬ್ಲಮ್ಮು ಈ ಒಂದು ತಿಂಗಳದಲ್ಲ, ಸುಮಾರು ಎರಡು ವರ್ಷದಿಂದ ಇದೇ ಪ್ರಾಬ್ಲಮ್ ಇದೆ. ಇಲ್ಲಿ ಏನಾಗ್ತಾಯಿದೆ ಅಂದರೆ ನೀರು ತುಂಬ ಸಫಿಷಿಯೆಂಟ್ ಆಗಿದೆ. ನೀರು ಇಲ್ಲಿ ಯಾವುದೇ ರೀತಿಯ ಒಂದು ನೀರಿನ ಕೊರತೆ ಇಲ್ಲ. ಬಟ್ ಇಲ್ಲಿ ಅಸಮರ್ಪಕವಾದಂತಹ ಅವೈಜ್ಞಾನಿಕವಾದಂತಹ ಪೈಪ್ಲೈನ್ ವ್ಯವಸ್ಥೆ ಆಗಿದೆ. ಪೈಪ್ಲೈನ್ ವ್ಯವಸ್ಥೆ ಹೆಂಗಿದೆ ಅಂದರೆ, ಉಬ್ಬಿನ ಕಡೆಗೆ ಯಾವುದೇ ಗೇಟ್ ವಾಲು ಇಲ್ಲ, ಆ ಕಡೆ ತಗ್ಗಿನ ಕಡೆಗೂ ಸಮೇತ ಗೇಟ್ ವಾಲ್ ಇಲ್ಲ. ಅದು ಎಲ್ಲಿ ಬೇಕಂದ್ರೆ ಅಲ್ಲೇ ಗೇಟ್ ವಾಲ್ ಹಾಕಿದ್ದಾರೆ. ಬಟ್ ಅದನ್ನು ಸರಿಯಾಗಿ ವ್ಯವಸ್ಥಿತವಾಗಿ ಬಿಡೋದಕ್ಕೆ ಆಗ್ತಾಯಿಲ್ಲ. ಅದು
ಪಂಚಾಯತಿ ಗಮನಕ್ಕೆ ತಂದ್ರ?
ಇದೆಲ್ಲ ಮಾಡಿದೆ. ಪಿ ಡಿ ಒಗೆ ಇನ್ಫಾರ್ಮೇಷನ್ ಮಾಡಿದ್ದೀವಿ, ಇವಾಗ ಇನ್ಫಾರ್ಮೇಷನ್ ಮಾಡಿದ್ದೀವಿ. ಅವ್ರು ಏನು ಹೇಳ್ತಾರೆ ಅಂದರೆ, ಇನ್ನೇನು ಬಿಡಪ್ಪ ಜಲ್ ಜೀವನ್ ಬರುತ್ತೆ ಅಂತಂದು ಆ ರೀತಿಯ ಉತ್ತರವನ್ನು ಕೊಡ್ತಾಯಿದ್ದಾರೆ.
ಜಲ್ ಜೀವನ್ ಕಾಮಗಾರಿ ಸ್ಟಾರ್ಟ್ ಆಗತ್ತಾ?
ಅವ್ರನ್ನ ಯಾರನ್ನ ಇವ್ರನ್ನ ಕೇಳಿದರೆ ಕಾಂಟ್ರಾಕ್ಟರ್ನ ಇನ್ನೂ ಮೂರು ತಿಂಗಳು ನಿಮ್ಮೂರಿಗೆ ನಾವು ಬರೋದೇ ಇಲ್ಲ ಅಂತ ಹೇಳ್ತಾರೆ.
ಅಲ್ಲಿವರೆಗೂ ಏನು ಮಾಡ್ಬೇಕಂತ?
ಅದೇ ಅಲ್ಲಿವರೆಗೂ ಹಿಂಗೆ ಎಲ್ಲ ಪರದಾಡ್ಕೊಂಡು ಕಿತ್ತಾಡ್ಕೊಂಡು ಬಡ್ದಾಡ್ಕೊಂಡು ಇರಬೇಕಾಗುತ್ತೆ.
ಈಗ ಸಮಸ್ಯೆ ಬಗೆಹರಿಯೋದು ಹೆಂಗೆ ಮತ್ತೆ ಅದೇನು ಪ್ರಾಬ್ಲಮಿಂದ ಬಗೆಹರಿಬೋದು?
ಸಮಸ್ಯೆ ಬಗೆಹರಿಬೇಕಂದ್ರೆ ಇಲ್ಲಿ ವ್ಯವಸ್ಥಿತವಾಗಿ ಪಿ ಡಿ ಒಗಳು ಬಂದು ಇಲ್ಲಿ ಮುಂದೆ ನಿಂತ್ಕೊಂಡು ಯಾವ ಕಡೆ ಹೆಂಗೆ ಪೈಪ್ಲೈನ್ ಮಾಡಿಸ್ಬೇಕು, ಏನು ಮಾಡ್ಬೇಕಂತ ಮಾಡಬೇಕು. ಇಲ್ಲಾಂದರೆ ಏನು ಕಾಂಟ್ರಾಕ್ಟರ್ಗೆ ಒಂದು ಸ್ವಲ್ಪ ಹೇಳ್ಬಿಟ್ಟು ಬೇಗ ಆ ಜಲ್ ಜೀವನ್ ಇದನ್ನು ಬೇಗ ಸ್ಟಾರ್ಟ್ ಮಾಡಿಸ್ಬೇಕು.
ನೀರಿದೆ, ಮೇನು ವ್ಯವಸ್ಥೆ ಸರಿ ಇಲ್ಲ.
ವ್ಯವಸ್ಥೆ ಸರಿಯಿಲ್ಲ, ಅವೈಜ್ಞಾನಿಕವಾಗಿ ಪೈಪ್ಲೈನನ್ನು ಮಾಡಿದ್ದಾರೆ. ಅದು ಎಲ್ಲಿ ಬೇಕಂದ್ರೆ ಅಲ್ಲೇ ಹೋಗ್ತಾ ಇದ್ದಾವೆ. ಮತ್ತು ನಾನು ನೋಡಿದ ಮಟ್ಟಿಗೆ ಪೈಪು ಎಲ್ಲಂದ್ರೆ ಅಲ್ಲೇ ಸುಮಾರು ನೀರು ವೇಸ್ಟ್ ಆಗ್ತಾಯಿದ್ದಾವೆ.
ಈ ಸಮಸ್ಯೆ ಬಗೆಹರಿಸ ನೀವು ಪಂಚಾಯತಿ ಕೇಳಿರೋ ಅವ್ರು ಬಂದಿಲ್ಲ.
ಪಂಚಾಯತಿಯಿಂದ ಯಾವುದೇ ರೀತಿಯ ಒಂದು ರೆಸ್ಪಾನ್ಸ್ ಇಲ್ಲ. ಇದು ಹೇಳ್ಬೇಕಂದ್ರೆ ಕೆ ಕೆ ಪಾಳ್ಯ ಚಂಗಾವರ ಪಂಚಾಯತಿಗೆ ಸೇರಿದೆ ಇಲ್ವೋ ಅನ್ನೋ ಥರ ಅವರು ಅಲ್ಲಿ ರಿಯಾಕ್ಟ್ ಮಾಡ್ತಾಯಿದ್ದಾರೆ. ಯಾಕೆಂದರೆ ನಾವು ಹುಲಿಕುಂಟೆನಲ್ಲಿ ನಮ್ಮ ಪಂಚಾಯತಿ ಇದ್ದಾಗ ತುಂಬ ವ್ಯವಸ್ಥಿತವಾಗಿ ನಮ್ಮ ಊರನ್ನು ಚೆನ್ನಾಗೇ ಗಣನೆಗೆ ತಾಂಬ್ತಾಯಿದ್ರು. ಈಗ ಏನಾಗಿದೆ ಅಂದರೆ ಪ ಚಂಗಾವರ ಪಂಚಾಯತಿ ಆಗಿಬಿಟ್ಟು ನಾವೊಂಥರ ಅಲ್ಪಸಂಖ್ಯಾತರಾಗ್ಬಿಟ್ಟಿದ್ವಿ ಇಲ್ಲಿ.
ನೀರಿನ ಸಮಸ್ಯೆ ಸಹ ಇನ್ನೇನಿಲ್ಲ.
ಈಗ ಏನು ಪ್ರಾಬ್ಲಮ್ ಯಾಕೆ ಬರ್ತಾ ಇಲ್ಲ?
ನೀರೇನೋ ಎರಡು ಬೋರ್ ಐತೆ, ಎರಡು ಬೋರ್ನಾಗೂ ಇದಾವೆ. ವಾಟ್ರ್ ಮ್ಯಾನು ಯಾವ ಕಡೆಗೆ ಸಪ್ಲೈ ಜನಕ್ಕೆ ಕೊಡ್ತಿಲ್ಲ.
ಹಾಂ ಹಾಂ
ಮೇನ್ ಲೈನ್ಗೆ ಯಾಕೆ ಹಾಕಿರೋ ಅಂದ್ರೆ ಅವರು ವಾರ ತಿಂಗಳು ಗಂಟ್ಲೆ ನೋಡಿರು ನೀರಿಲ್ಲ. ಅವರು ದನ ಕರ ಇದಾರೆ, ದನಗಳು ಇದಾವೆ, ಅವ್ರದ್ದೇನು ತಪ್ಪಿಲ್ಲ. ಹೋಗಿ ಕೇಳಿದ್ಕೆ ಎಲ್ಲನ ಹಾಕ್ಯಾಡ್ರಿ ಅಂದ್ರೆ ಅವ್ರೇನು ಮಾಡಿದ್ರು, ಮೈನ್ ಲೈನ್ಗೆ ಇಕ್ಕಿರು, ಅವ್ರದ್ದೇನು ತಪ್ಪಿಲ್ಲ.
ಅವ್ರು ಪಂಚಾಯತಿಯವ್ರು ಹಾಕ್ಲಿಲ್ಲ.
ಪಂಚಾಯತ್ಯವ್ರಿಗೂ ಕೇಳಿ ಎಲ್ಲಾರನ್ನೂ ಕೇಳ್ಯಾರಿ, ಯಾರನ್ನ ಮೆಂಬರ್ನು ಕೇಳ್ಯಾರೆ, ವಾಟರ್ ಮ್ಯಾನು ಕೇಳ್ಯಾರೆ.
ಹ್ಮ್ ಹಾಂ ಹಾಂ
ನೀವು ಏನು ಬೇಕಾದ್ರೂ ಮಾಡ್ಕೊ ಹೋಗ್ರಿ, ನಾನು ಎತ್ತದು ಎತ್ತುತ್ತೀನಿ, ಎತ್ತನ ಹೋಗ್ಲೇಳು ಅಂದ್ರು. ಅವ್ರನ್ನೇನು ಮಾಡೋಕ್ಕಾಗುತ್ತೆ?
ಈಗ ಈಗ ಸಮಸ್ಯೆ ಅಂದ್ರೆ ಏನು?
ನೀರಿಲ್ಲದು
ಈ ನೀರು ಐತೆ ಅಂತ ಹೇಳಿ.
ನೀರು ಐತೆ, ಸಪ್ಲೈ ಚೆನ್ನಾಗಿ ಕೊಡ್ತಿಲ್ಲ ಮ ಇದ್ಕ ವಾಟರ್ ಮ್ಯಾನ್.
ಹಾಂ, ಹೆಂಗೆ
ಯಾಕಂದ್ರೆ ಒಂದೇ ಕಡೆ ಗೇಟು ಹಾಕಿ ಒಂದೇ ಕಡೆಗೆ ಹೋಗ್ತಾ ಇದ್ದಾವೆ, ಇನ್ನೊಂದು ಕೇರಿಗೆ ಬರೋದು ಬೇಡವಿ.
ಗೇಟ್ ವಾಲ್ ಹಾಕಿ ಸಮಸ್ಯೆ ಉಂಟು.
ಗೇಟ್ ವಾಲ್ ಹಾಕಿರ ಅಲ್ಲಲ್ಲೇ ಗೇಟ್ ವಾಲ್ ಹಾಕಿರ್ ಬರ್ತವೆ.
ಹಾಂ, ಎಷ್ಟಿಂದ ಈ ಸಮಸ್ಯೆ ಎಷ್ಟಿಂದ?
ಅತ್ಲಾಗ ಒಂದು ಗಂಟೆ ಇತ್ಲಾಗ ಒಂದು ಗಂಟೆ ಎತ್ತಿರು ಹೋಗ್ತಿರು.
ಆಲಿ ಆರು ಮೂರು ನಾಲ್ಕು ತಿಂಗಳು ಆರು ತಿಂಗಳಿಂದಲೂ ಇದೆ.
ಹಾಂ, ನಿಂತ್ಕೊಂಡು ಅತ್ತೊಂದು ಗಂಟೆ ಇತ್ತೊಂದು ಗಂಟೆ ನಿಂತ್ಕೊಂಡು ಇದು ಮಾಡಿ ಇನ್ನೇನಿಲ್ಲ. ಅತ್ಲಾಗ ಒಂದು ಒಂದು ಗಂಟೆ ಬಿಡಲಿ, ಇತ್ಲಾಗ ಒಂದು ಗಂಟೆ ಬಿಡಲಿ, ನಿಂತ್ಕೊಂಡು ಬರೀ ಅವ್ರ ಮೇಲೆ ಇವ್ರ ಮೇಲೆ ಜಗಳಕ್ಕೆ ಹೋದ್ರೆ ಯಾರು ಕೇಳ್ತಾರೆ?
ಯಾರು ಜಗಳಕ್ಕೆ ಹೋದು?
ಯಾರೇ ವಾಟರ್ ಮ್ಯಾನು.
ಹಾಂ, ಯಾಕೆ?
ಹ್ಞೂ, ಯಾಕೆ ನೀರು ನಾನು ಎತ್ತೋದು ಬಿಡೋದು ಹೋಗೋದು ನನ್ನ ಇಷ್ಟ ಅಂತಾರೆ.
ಹಾಂ, ಕೇಳಿರ ಪಂಚಾಯತಿಯವ್ರಿಗೆ.
ಹ್ಞೂ, ಅಷ್ಟೇ.
ನಮ್ಮ ಕೆ ಕೆ ಪಾಳ್ಯದವರಿಲ್ಲ, K K Palya, M K Palya, Enjalagere ಮೂರು ಗ್ರಾಮದ ಆಯ್ದ ಕುಟುಂಬಗಳಲ್ಲಿ ಏನು ವಾಸ ಮಾಡ್ತಾ ಇದ್ದೀವಿ, ನಮಗೆ ಸಂಪೂರ್ಣವಾಗಿ ನೀರಿನ ಸಮಸ್ಯೆ ಆಗಿದೆ. ಇಲ್ಲಿವರೆಗೂ ನಾವು ಸರ್ಕಾರವನ್ನು ಅವಲಂಬಿಸ್ಕೊಂಡಿರಲಿಲ್ಲ, ಗ್ರಾಮ ಪಂಚಾಯಿತಿಯನ್ನು ಅವಲಂಬಿಸ್ಕೊಂಡಿರಲಿಲ್ಲ. ಈಗ ಏನು ಮಾಡಬೇಕು ಅಂತಂದರೆ ತಕ್ಷಣವೇ ಗ್ರಾಮ ಪಂಚಾಯಿತಿ ಅಲ್ಲಿ ಬರುವಂಥ ಒಂದು ಇಪ್ಪತ್ತೈದು ಕುಟುಂಬಗಳಿಗೆ ಪ್ರತ್ಯೇಕವಾಗಿ ಇಲ್ಲ ಬೋರ್ವೆಲ್ ಕೊರೆಸಬೇಕು, ಇಲ್ಲ ಅಂತಂದರೆ ಇಲ್ಲಿಂದನೇ ಪೈಪ್ಲೈನ್ ಮಾಡುವಂಥ ವ್ಯವಸ್ಥೆ. ಇವ್ರಿಗೆ ಎಷ್ಟು ಸಮಸ್ಯೆ ಇರುತ್ತೋ ನಮಗೂ ಅಷ್ಟೇ ಸಮಸ್ಯೆ ಇದೆ. ಇಲ್ಲ ಅಂತಂದರೆ ಟ್ಯಾಂಕರ್ ಮೂಲಕ ಆದರೂ ನಮಗೆ ನೀರನ್ನು ಕಲ್ಪಿಸ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಕು. ತಕ್ಷಣ ಇದಕ್ಕೆ ಪರಿಹಾರವನ್ನು ಸೂಚಿಸಲಿಕ್ಕಾಗಿ ನಾವು ಗ್ರಾಮ ಪಂಚಾಯತಿಗೂ ಈಗಾಗಲೇ ಪತ್ರವನ್ನು ಕೊಟ್ಟಿದ್ವಿ. ಅವರು ಇ ಒಗೆ ಅದನ್ನ ಫಾರ್ವರ್ಡ್ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ನಾವು ತಹಶೀಲ್ದಾರನ್ನ ಮೊನ್ನೆ ಮೂರು ದಿವಸದ ಹಿಂದೆ ನಾವು ಹೋಗಿ ಭೇಟಿ ಮಾಡಿದಾಗ ಅವ್ರು ಹೇಳಿದ್ದು, ನಮ್ಮ ಕಡೆಯಿಂದ ಆಗುವಂಥ ಕೆಲಸ ಅಲ್ಲ ಇದು, ಫಸ್ಟ್ ಗ್ರಾಮ ಪಂಚಾಯತಿ ಪ್ರಪೋಸಲ್ ಬರಲಿ, ಅದು ಬಂದಾದಮೇಲೆ ನಾವು ಅದಕ್ಕೆ ಸಮಸ್ಯೆಗೆ ಪರಿಹಾರವನ್ನು ಫಂಡ್ ಇದೆ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ತಮ್ಮ ಮಾಧ್ಯಮದ ಮೂಲಕ ಇಡೀ ಗ್ರಾಮಸ್ಥರ ಪರವಾಗಿ ನಾವು ಕೇಳೋದು ಇಷ್ಟೇ, ಊರಿನಲ್ಲಿರುವಂಥ ಈ ಸಮಸ್ಯೆ ನೀರಿದೆ, ಅದನ್ನು ಸಮರ್ಪಕ ಬಳಸ್ಕೊಳ್ಳುವಂಥ ಕೆಲಸ ಆಗಿಲ್ಲ, ಅದೊಂದು ಸಮಸ್ಯೆಗೆ ಪರಿಹಾರ ಕೊಡಬೇಕು. ಇನ್ನೊಂದು ಆಯ್ದ ಕುಟುಂಬಗಳೇನು ನಾವಲ್ಲಿ ವಾಸ ಮಾಡ್ತಾ ಇದೀವಲ್ಲ ಒಂದು ಇಪ್ಪತ್ತೈದು ಮನೆಗಳು, ಆ ಮನೆಗಳಿಗೂ ಕೂಡ ತಾತ್ಕಾಲಿಕವಾಗಿ ಏನಾದರೂ ಒಂದು ನೀರಿನ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ಇಡೀ ಗ್ರಾಮಸ್ಥರ ಪರವಾಗಿ ನಾನು ಕೇಳ್ಕೊಳ್ತೀನಿ.